TV9 ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. ಅಗಾಧ ಸೌಂದರ್ಯ, ಅಪ್ರತಿಮ ನಟನೆಯಿಂದ ದೊಡ್ಡ ಅಭಿಮಾನಿ ಬಳಗ ಹೊಂದಿರುವ ನಟಿ AishwaryaRai ಕೋಟಿ ಕೋಟಿ ಆಸ್ತಿಗೆ ಒಡತಿ. ವರ್ಷ 50 ಆದರೂ ಸೌಂದರ್ಯ, ಸಂಪತ್ತು, ಖ್ಯಾತಿ ಯಾವುದಕ್ಕೂ ಕೊರತೆಯೇ ಇಲ್ಲದ ಚೆಲುವೆ ಈ ನಟಿ. ಹಾಗಾದ್ರೆ AishwaryaRai ಸಂಪತ್ತೆಷ್ಟು ಗೊತ್ತಾ? ಕೇಳಿದ್ರೆ ಶಾಕ್ ಆಗ್ತೀರಾ.
ನಟಿಯಾಗಿ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡುವ ಮೊದಲು AishwaryaRai 1994ರಲ್ಲಿ ವಿಶ್ವ ಸುಂದರಿಯಾಗಿ ಮಿಂಚಿದ್ರು. ನೀಲಿ ಕಣ್ಗಳಿಂದಲೇ ಕಣ್ಮನ ಸೆಳೆದಿರುವ ರೈ ಮುಟ್ಟಿದೆಲ್ಲ ಚಿನ್ನ ಅನ್ನುವ ಹಾಗೆ ಮಾಡಿದ ಬಹುತೇಕ ಸಿನಿಮಾಗಳು ಸೂಪರ್ ಹಿಟ್. ನಟನೆ, ಜಾಹೀರಾತು ಅಂತ ನಟಿ ಕೋಟಿ ಕೋಟಿ ಆಸ್ತಿಗೆ ಒಡತಿ. ಕೆಲ ವರದಿಗಳ ಪ್ರಕಾರ ಪತಿ ಅಭಿಷೇಕ್ ಬಚ್ಚನ್ಗಿಂತ ಐಶ್ವರ್ಯ ಶ್ರೀಮಂತೆ. ಭಾರತದ ನಟಿಯರಲ್ಲಿ ಅತಿ ಹೆಚ್ಚು ಶ್ರೀಮಂತೆ ಅನ್ಸ್ಕೊಂಡಿರುವ ಐಶ್ವರ್ಯ ಬರೋಬ್ಬರಿ 800 ಕೋಟಿ ಮೌಲ್ಯದ ಆಸ್ತಿ ಹೊಂದಿದ್ದಾರೆ. ಮಂಗಳೂರು ಬೆಡಗಿ ಮದುವೆ 2007 ಅಂದ್ರೆ 17 ವರ್ಷಗಳ ಹಿಂದೆ ಅಭಿಷೇಕ್ ಜೊತೆ ಅದ್ಧೂರಿಯಾಗಿ ನೆರವೇರಿತ್ತು. ಅಂದು ವಿವಾಹಕ್ಕೆ ಉಟ್ಟಿದ್ದ ಸೀರೆ ಈಗಲೂ ಹಾಟ್ ಟಾಪಿಕ್. ಯಾಕಂದ್ರೆ ಆಗಲೇ ಐಶ್ವರ್ಯ ಧರಿಸಿದ್ದ ಸೀರೆ ಬೆಲೆ 75 ಲಕ್ಷ ಅಂತೆ. ಹಸೆಮಣೆಗೇರುವಾಗ ಐಶ್ವರ್ಯ ಧರಿಸಿದ್ದು ಕಾಂಜೀವರಂ ಸೀರೆ. ಈ ಸೀರೆಯನ್ನ ಬಂಗಾರದ ಎಳೆಯಿಂದ ವಿನ್ಯಾಸಗೊಳಿಸಲಾಗಿತ್ತಂತೆ. 50 ವರ್ಷಗಳ ನಂತರವೂ ದಂತದ ಗೊಂಬೆಯಂತಿರುವ ಐಶ್ವರ್ಯ ಮುಂಬೈನ ಜುಹುದಲ್ಲಿರುವ 100 ಕೋಟಿ ಮೌಲ್ಯದ ಐಷಾರಾಮಿ ಅಪಾರ್ಟ್ಮೆಂಟ್ ಜಲ್ಸಾದಲ್ಲಿ ವಾಸಿಸುತ್ತಿದ್ದಾರೆ. ದುಬೈನಲ್ಲಿ 15 ಕೋಟಿಗೆ ಐಷಾರಾಮಿ ಮನೆಯನ್ನ ಖರೀದಿಸಿದ್ದಾರೆ. ಈ ಮನೆ ಜಿಮ್ನಾಷಿಯಂ, ಈಜುಕೊಳ ಸೇರಿದಂತೆ ಐಷಾರಾಮಿ ಸೌಲಭ್ಯಗಳನ್ನ ಹೊಂದಿದೆ. 2015ರಲ್ಲಿ ಬಾಂದ್ರಾದಲ್ಲಿ 21 ಕೋಟಿಗೆ 5 BHK apartment ಖರೀದಿಸಿದ್ದಾರೆ. ಮುಂಬೈನ ವರ್ಲಿಯಲ್ಲಿ 1 ಕೋಟಿಯ ಅಪಾರ್ಟ್ಮೆಂಟ್ ಕೂಡ ಹೊಂದಿದ್ದಾರೆ. ಐಶ್ವರ್ಯಾಗೆ ಕಾರುಗಳಂದ್ರೆ ಸಖತ್ ಕ್ರೇಜ್. 6.95 ಕೋಟಿಯ ರೋಲ್ಸ್ ರಾಯ್ಸ್ ಘೋಸ್ಟ್, 1.34 ಕೋಟಿಯ Audi A8L, 1.98 ಕೋಟಿಯ ಮರ್ಸಿಡೀಸ್ ಬೆಂಜ್ S500, 1.60 ಕೋಟಿಯ ಮರ್ಸಿಡೀಸ್ ಬೆಂಜ್ S350D ಕೂಪೆ, 2.8 ಕೋಟಿಯ ಲೆಕ್ಸಸ್ LX 570 ರೀತಿ ಐಷಾರಾಮಿ ಕಾರುಗಳನ್ನ ಹೊಂದಿದ್ದಾರೆ.